ಗುಡ್ ಮಾರ್ನಿಂಗು ಫ್ರೆಂಡ್ಸ್. ಇವತ್ತು ನಾವು ಹೊಸ ಹೊಸ ಪದಗಳನ್ನ ತಿಳಿಯೋಣ. ಅಂದರೆ ಇಂಗ್ಲೀಷಲ್ಲಿ ಯಾವಾಗಲೂ ಉಪಯೋಗಿಸುವ ಪದಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ಅವುಗಳಿಗೆ ನಾವು ಹೇಳಬೇಕಾದ್ರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳು ಅಂತಾಗುತ್ತೆ. ಅದನ್ನೇ ಇಂಗ್ಲೀಷಲ್ಲಿ ಹೇಳಿದರೆ ಅದು ಆಫನ್ನು ಯೂಸ್ಡು ವರ್ಡ್ಸು ಇನ್ನು ಇಂಗ್ಲೀಷ್ ಅಂತಾಗುತ್ತೆ. ನನಗೆ ಯೂಟ್ಯೂಬ್ ಹೇಳ್ತಾ ಇದೆ, ಅದರ ಪ್ರಕಾರ ಎಂಬತ್ತಾರು ಪರ್ಸೆಂಟೇಜು ನೋಡ್ತಾ ಇದ್ದೀರಾ, subscribe ಮಾಡ್ತಾ ಇಲ್ಲ. ಯಾವಾಗಲೂ ನೋಡ್ತಾ ಇದ್ದೀರಾ, ಎಂಬತ್ತಾರು ಪರ್ಸೆಂಟ್ ನೋಡ್ತಾ ಇದ್ದೀರಾ, subscribe ಮಾಡ್ತಾ ಇಲ್ಲ. Subscribe ಮಾಡಿ ನೋಡ್ತಾ ಇರೋರು ಹೆಚ್ಚು ಕಡಿಮೆ ಹದಿನಾಲ್ಕು ಪರ್ಸೆಂಟೇಜು ನೋಡ್ತಾ ಇದ್ದೀರಾ. ನೀವು ನಮ್ಮ ಚಾನಲ್ಗೆ subscribe ಮಾಡಿದ್ರೆ ನನಗೆ ಸಹಾಯ ಮಾಡ್ದಂಗೆ ಆಗುತ್ತೆ. ನಾನು ಕೂಡ ಗರ್ವದಿಂದ ಅಥವಾ ಹೆಮ್ಮೆಯಿಂದ ಹೇಳಲಿಕ್ಕೆ ಆಗುತ್ತೆ. ದಯವಿಟ್ಟು ನಮ್ಮ ಚಾನಲ್ಗೆ subscribe ಮಾಡಿ ಸಹಾಯ ಮಾಡಿ ಅಂತ ನಿಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಈಗ ಈಗ ಆಫನು ಯೂಸು ವರ್ಡ್ಸು ಇನ್ನು ಇಂಗ್ಲೀಷನ್ನು ಮುಂದುವರಿಸೋಣ. ರೋಮನ್ನು ನಂಬರು ತರ್ಟಿ ಫೋರು, ಇದು ಲರ್ನು ಅನ್ನು ಫ್ಯೂ ಮಾಡಲು ಅಂತಾಗುತ್ತೆ. ಅಂದರೆ ಕನ್ನಡದಲ್ಲಿ ಹೇಳಬೇಕಾದ್ರೆ ಮಾಡಲು ಪದಗಳನ್ನ ಅಥವಾ ಮಾಡಲು ಶಬ್ದಗಳನ್ನ ನಾವು ತಿಳಿಯೋಣ ಮತ್ತು ಕಲಿಯೋಣ ಅಂತಾಗುತ್ತೆ. ಅಂದರೆ ನೀವು ಇಂಗ್ಲೀಷಲ್ಲಿ ಮಾತಾಡಬೇಕಾದ್ರೆ ನಿಮಗೆ ಕೆಲವು ಶಬ್ದಗಳು ತಿಳಿದಿರಬೇಕು. ಅವುಗಳನ್ನ ಕಲ್ತಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ನಿಮಗೆ ಇಂಗ್ಲೀಷು ಮಾತಾಡಲಿಕ್ಕೆ ತುಂಬ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ನಿಮಗೆ ಹೇಳ್ಬೇಕಂದ್ರೆ ಕೆಲವು ಪದ ಪದಗಳು ನಿರುಪಯೋಗಿ ಅಥವಾ ಉಪಯೋಗಕ್ಕೆ ಬರಲ್ಲ ಅಂದ್ಕೊಂಡ್ರು ಅನ್ ಅಂತಹ ಶಬ್ದಗಳು ಅಥವಾ ಪದಗಳು ಗೊತ್ತಿಲ್ಲದೆ ಇದ್ದರೆ ಕೆಲವು ಭಾವನೆಗಳನ್ನ ಪ್ರಕಟಿಸಲು ಆಗುವುದಿಲ್ಲ. ಅಂತಹ ಕೆಲವು ಪದಗಳನ್ನ ಇನ್ಮೇಲೆ ತಿಳಿಯೋಣ ಮತ್ತು ಕಲಿಯೋಣ. ಅಂತಹ ಪದಗಳಲ್ಲಿ ಮೊದಲನೇದಾಗಿ ಫಸ್ಟ್ ಒನ್ನು is during. ಅಂದರೆ ಕನ್ನಡದಲ್ಲಿ ಹೇಳಬೇಕಾದ್ರೆ ಆ ಸಮಯದಲ್ಲಿ ಅಥವಾ ಆ ಕಾಲದಲ್ಲಿ ಅಂತಾಗುತ್ತೆ. ನಾನು ಡ್ಯೂರಿಂಗು ಉಪಯೋಗ ಮಾಡಿಕೊಂಡು ವಾಕ್ಯ ರಚನೆ ಮಾಡಿದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಅದರಲ್ಲಿ ಮೊದಲನೇ ವಾಕ್ಯ ನೋಡ್ಕೊಳ್ಳಿ. ಫಸ್ಟ್ ಹೇಳ್ತೀನಿ, ಹೋದ ಬೇಸಿಗೆಯಲ್ಲಿ ನಾನು ಹಾಸಿಗೆ ಹಿಡಿದಿದ್ದೆ ಅಂತ ಹೇಳಲಿಕ್ಕೆ I was in bed, sorry I was on bed during last summer ಅಂತಾಗುತ್ತೆ. ಅದರ ಅರ್ಥ ಹೋದ ಬೇಸಿಗೆಯಲ್ಲಿ ನಾನು ಹಾಸಿಗೆ ಹಿಡಿದಂತಾಗುತ್ತೆ. ಸೆಕೆಂಡು ಸೆಂಟೆನ್ಸು is that ರಾತ್ರಿಯಲ್ಲಿ ಮಳೆ ಬಂತು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ it was raining during last night ಅಂತಾಗುತ್ತೆ. ಅಂದರೆ ಮಳೆ ಬಂದಾಗ ಕ್ಷಮಿಸಿ, ರಾತ್ರಿ ಮಳೆ ಬಂತು ಅಂತ ಹೇಳಲಿಕ್ಕೆ ಈ ಥರ ಹೇಳ್ಬೋದು. Second modal word is ever since. ಅಂದರೆ ಆಗಿನಿಂದ ಅಥವಾ ಆವಾಗಿನಿಂದ ಅಂತ ಹೇಳಲಿಕ್ಕೆ ನಾನು ಎರಡು ವಾಕ್ಯಗಳನ್ನ ರಚನೆ ಮಾಡಿದ್ದೀನಿ, ನೋಡ್ಕೊಳ್ಳಿ. ಮೊದಲನೇ ಮೊದಲನೇ ವಾಕ್ಯ ನೋಡ್ಕೊಳ್ಳಿ. ಅವನ ಕೆಲಸ ಹೋಯಿತು, ಆಗಿನಿಂದ ಅವನಲ್ಲಿ ಅವನು ತಿನ್ನಲು ಏನಿಲ್ಲ ಅಂತ ಹೇಳೋಕ್ಕಾಗುತ್ತೆ. ಅದನ್ನೇ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ "He lost his job, ever since nothing to eat" ಅಂತ ಹೇಳೋಕ್ಕಾಗುತ್ತೆ. ಎವರ್ ಸಿನ್ಸ್ ಯೂಸ್ ಮಾಡಿಕೊಂಡು ಎರಡನೇ ವಾಕ್ಯ ಮಾಡಿದ್ದೀನಿ, ನೋಡ್ಕೊಳ್ಳಿ. ಅವಳು ಓದಲಿಲ್ಲ, ಆವಾಗಿನಿಂದ ಯಾವುದೇ ಕೆಲಸ ಸಿಗಲ್ಲ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ "She not study ever since she sorry ever since no work or no job." Third modal modal word is perhaps. Perhaps ಅಂದರೆ ಬಹುಶಃ ಅರ್ಥ ಬರುತ್ತೆ. ಪರ್ಹ್ಯಾಪ್ಸು ಉಪಯೋಗ ಮಾಡಿಕೊಂಡು ಒಂದು ವಾಕ್ಯ ಮಾಡಿದ್ದೀನಿ, ನೋಡ್ಕೊಳ್ಳಿ. ಮೊದಲನೇ ವಾಕ್ಯ, ಬಹುಶಃ ನೀನು ಸರಿ ಇರ್ಬೋದು. ಬಹುಶಃ ನೀನು ಸರಿ ಇರ್ಬೋದು, ಆದರೆ ನಾನು ತಪ್ಪಿರ್ಬೋದು ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ "Perhaps you are right, I am wrong" ಅಂತ ಹೇಳೋಕ್ಕಾಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತೆ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿರುವ ಆಫನ್ನು ಯೂಸ್ಡ್ ವರ್ಡ್ಸು ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗ ಶಬ್ದ ಉಪಯೋಗಿಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡ ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much. Bye.